ಸಾಮಾಜಿಕ ಸೇವೆಯಲ್ಲಿ PhD ಯನ್ನ ಮಾಡಿರುವಂತಹ ಡಾಕ್ಟರ್ ಪ್ರಸನ್ನ ನಾಡಿಗರ್ ಸಾಹೇಬರಿಗೆ ನಾವು ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಇವರು ಒಂದೆರಡು ಮಾತಾಡಬೇಕು ಈ ಸಾಮಾಜಿಕ ಸೇವೆ ನಿಟ್ಟಲ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಾವು PhD in social work ಮಾಡಿದ್ದೀರಿ. ಈ ಸೋಷಿಯಲ್ ವರ್ಕ್ನಲ್ಲಿ ಲೀಗಲ್ ಅವೇರ್ನೆಸ್ ಬರುತ್ತಾ ಸರ್?
ಇವನ್ಯಾರವ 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 ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ವೇದಿಕೆ ಮೇಲೆ ಆಸೀನ ಇರ್ತಕ್ಕಂತಹ ನನ್ನೆಲ್ಲ ಆತ್ಮೀಯ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ಹಾಗೆ ಈ ದಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ನನ್ನೆಲ್ಲ ಪ್ರೀತಿಯ ಆತ್ಮೀಯ ಬಂಧುಗಳಿಗೆ ನಮಸ್ಕರಿಸುತ್ತಾ, ಇವತ್ತು ವಿಧಿ ಪ್ರಜ್ಞಾ ಕರ್ನಾಟಕ ಮತ್ತು ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಬೆಂಗಳೂರು ಇವರ ವತಿಯಿಂದ ಒಂದು ಅಭೂತಪೂರ್ಣವಾದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಈಗ ಬಂದಿಲ್ಲ ಇನ್ಯಾರು ಅಷ್ಟೆ.
ಅವರಿಗೆ ಮೊದಲನೇದಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಇದು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರತಕ್ಕಂತಹ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಸಹ ಬಂದಿದ್ದೀರಾ. ಇವರು ಮಾಡ್ತಕ್ಕಂತಹ ಕಾರ್ಯ ಏನಿದೆಯಪ್ಪ ಅಂತಂದ್ರೆ, ನಾನು ಆಗ್ಲೇ ಹೇಳ್ತಿದ್ದೆ ವಚನದಲ್ಲಿ, ಇವನ್ಯಾರವ ಇವನ್ಯಾರವ ಎಂದೆನಿಸಯ್ಯ, ಇವ ನಮ್ಮವ ನಮ್ಮವ ಎಂದೆನಿಸಯ್ಯ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಸಂಸ್ಥೆಯವರು ಮತ್ತೆ ನಮ್ಮ ಪುರುಷೋತ್ತಮ್ ಸರ್ ಅವರು ಎಲ್ಲ ಸಮಾಜದಲ್ಲಿರ್ತಕ್ಕಂತಹ ಎಲ್ಲ ಒಂದು ಸಮಾಜ ಸೇವೆ ಮಾಡ್ತಕ್ಕಂತಹ ಎಲ್ಲ ಗಣ್ಯರನ್ನ ಗುರುತಿಸಿ ಇವತ್ತು ಒಂದು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ.
ಒಂದೆರಡು ಮೂಮೆಂಟ್ ತಕೊಳ್ಳಿ ಸರ್. ಇನ್ನೊಂದು.
ಅವರಿಗೆ ನಮ್ಮ ಕಡೆಯಿಂದ ಒಂದು ತುಂಬು ಹೃದಯದ ಜೋರಾದ ಚಪ್ಪಾಳೆಯನ್ನ ನಾವು ಅರ್ಪಿಸೋಣ. ನಾವ್ ಹೇಳ್ತಾ ಇರ್ತೀನಿ ಯಾವಾಗಾದ್ರೂ ಮಾತಾಡ್ಬೇಕಾದ್ರೆ, ಯಾವತ್ತೂ ಒಂದು ಕೈ ಸೇರಿದ್ರೆ ಚಪ್ಪಾಳೆ ಆಗಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಆಗೋದು ಅಂತಂದೇಳಿ. ನಾವೆಲ್ಲರೂ ಏನಪ್ಪಾ ಅಂದ್ರೆ ಮನುಷ್ಯರು ಸ್ವಾರ್ಥಿಗಳು. ನಾವೆಲ್ಲ ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಅಂದ್ರೆ, ಸಮಾಜ ನಮ್ಗೆ ಏನ್ ಕೊಟ್ಟೈತೆ, ಸಮಾಜ ನಮ್ಗೆ ಏನ್ ಕೊಟ್ಟೈತೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅಲ್ಲಿ ನಾವು ಬದುಕ್ತಾ ಇದೀವಿ. ಆದ್ರೆ ಒಂದು ಸರಿನ ನಾವು ಯೋಚನೆ ಮಾಡಲ್ಲ, ನಾವು ನಮ್ಮಿಂದ ಸಮಾಜಕ್ಕೆ ಏನಾಗಿದೆ ಅಂತಂದೇಳಿ ಯಾರು ಸಹ ಯೋಚನೆ ಮಾಡಲ್ಲ. ಯೋಚನೆ ಮಾಡ್ತಕ್ಕಂಥ ಕೇವಲ 10% ಜನ ಮಾತ್ರ. ಅವರು ಇವತ್ತು ಸಮಾಜಕ್ಕೋಸ್ಕರ ಬದುಕ್ತಾ ಇದ್ದಾರೆ, ಸಮಾಜದ ಏಳಿಗೆ ದುಡಿತಾ ಇದ್ದಾರೆ, ಮತ್ತೆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ನೆರವಾಗ್ತಾ ಇದ್ದಾರೆ.
ಸಾಕು ಸರ್, ಸಾಕು ಬಿಡಿ.
ಅದು ಅಂತಹ ಕಾರ್ಯವನ್ನ ನಮ್ಮ ಈ ಲಯನ್ಸ್ ಕ್ಲಬ್ ಮತ್ತು ನಮ್ಮ ಪುರುಷೋತ್ತಮ್ ಸರ್ ಅವರು ಹಾಗೂ ಇಲ್ಲಿ ಬಂದಿರತಕ್ಕಂಥ ಗಣ್ಯಮಾನ್ಯವರು ಮಾಡ್ತಾ ಇದ್ದಾರೆ.
ಮೊಬೈಲ್ ಸಿದ್ದನಗೌಡ ಪಾಟೀಲ್ ಉಮೇಶ್ ಈ ಮೊಬೈಲ್ ಕೊಡೋ ಮಾರ್ರೆ, ಹೋಗ್ಕೊಡು ಮಾರ್ರೆ, ಬೇರೆ ಕೆಲಸ ಐತೆ.
ಅದು ಗುರುತಿಸ್ಕೊಂಡು ಇವತ್ತು ನಿಮ್ಗೆಲ್ಲರಿಗೂ ಸಹ ಈ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆಮೇಲೆ ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ನಿಮ್ಮೆಲ್ಲರ ಒಂದು ದರ್ಶನ ಭಾಗ್ಯ, ಆಮೇಲೆ ನಿಮ್ಮೆಲ್ಲರ ಒಂದು ವಿಶ್ವಾಸ ಇವತ್ತು ನನಗೆ ಸಿಕ್ಕಿದೆ. ನಾನಿವತ್ತು ನಿಜವಾಗ್ಲೂ ಸಹ ಈ ದಿನ ನನಗೆ ಒಂದು ಜೀವನದಲ್ಲಿ ಒಂದು ಸ್ಮರಣೀಯ ದಿನ ಅಂತಂದೇಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ಸರ್ ಹೇಳ್ತಾ ಇದ್ರು, ಸರ್ ಇದು ಸೋಷಿಯಲ್ ವರ್ಕ್ ಹೆಂಗೆ ಅಂತಂದೇಳಿ. ಆಕ್ಚುಲಿ ನಾನು ಯಾವ್ದಪ್ಪ ಒಂದು ಕಾನ್ಸಂಟ್ರೇಷನ್ ಮಾಡಿದ್ದೆ ಅಂದ್ರೆ, ಶಿಕ್ಷಣ ಮತ್ತು ಸಮಾಜ ಅನ್ನೋ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಒಂದು ಇದು ಮಾಡ್ತಾ ಹೋದೆ.
ಇವತ್ತು ನಾವು ಸಮಾಜದಲ್ಲಿ ಏನಾದರೂ ಬದಲಾವಣೆ ಮಾಡ್ಬೇಕಂತಂದ್ರೆ ಸುಮ್ಮನೆ ಮಾತಿಂದ, ಸಂಘಟನೆಯಿಂದ ಅಥವಾ ಹೋರಾಟದಿಂದ ಆಗಲ್ಲ. ಅದೇನಿತ್ತು ಯಾವತ್ತಿದ್ರು ಬದಲಾವಣೆ ಆಗ್ಬೇಕಂದ್ರೆ ಅದು ಶಿಕ್ಷಣದಿಂದ ಮಾತ್ರ ಅಂತಕ್ಕಂಥ ಒಂದು ಅಂಶವನ್ನು ಇಟ್ಕೊಂಡು ಇವತ್ತು ನಾವೇನ್ ಮಾಡ್ತಾ ಇದ್ವಿ, ಶಿಕ್ಷಣಕ್ಕೆ ಮಹತ್ವವನ್ನು ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿ ಇವತ್ತು ಸಮಾಜದ ಒಂದು ಬದಲಾವಣೆಯನ್ನು ಮಾಡ್ಬೇಕಂತಂದು ಹೊರಟಿದ್ವಿ. ಆದ್ರೆ ಇವತ್ತಿನ ಪರಿಸ್ಥಿತಿ ಹೇಗಿದೆಯಪ್ಪ ಅಂತಂದ್ರೆ ಇವತ್ತು ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವವನ್ನ ನಮ್ಮ ಸರ್ಕಾರ ನೀಡ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಇವತ್ತು ನಾವು ನೋಡ್ತಾ ಇದೀವಿ, ಇವತ್ತು ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚತಕ್ಕಂಥ ಸ್ಥಿತಿ ಬಂದಿದೆ. ಇವತ್ತು ಯಾಕಪ್ಪ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳು ಮುಚ್ತಾ ಇದಾವೆ? ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮ ಸರ್ಕಾರ ಅದೇನ್ ಸವಲತ್ತು ಕೊಡ್ತಿದೆ ಗೊತ್ತಿಲ್ಲ, ಆದ್ರೆ ಆ ಸವಲತ್ತುಗಳು ಇವತ್ತು ಕರ್ನಾಟಕದ ಮಕ್ಕಳಿಗೆ ಮತ್ತು ಕರ್ನಾಟಕ ಜನತೆಗೆ ಮುಟ್ತಾ ಇಲ್ಲ. ಅದರಿಂದ ಏನಪ್ಪ ಆಗ್ತಾ ಇದೆ ಅಂದ್ರೆ ಸರ್ಕಾರಿ ಶಾಲೆಗಳು ಸಹ ಮುಚ್ಚೋದಾಗ ಒಂದು ಸ್ಥಿತಿ ಬಂದಿದೆ. ಆದ್ರೆ ನಾವೆಲ್ಲರೂ ಸಹ ಒಂದು ಕೈ ಜೋಡಿಸಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ತಕ್ಕಂತಹದ್ದು, ಬೆಳೆಸ್ತಕ್ಕಂಥ ಕಾರ್ಯಗಳನ್ನ ನಿಮ್ಮ ಸಂಘಟನೆಯಿಂದ, ನಿಮ್ಮ ಸಮಾಜ ಸೇವೆಯಿಂದ ಮಾಡ್ರಿ ಅಂತ ಅಂತಂದೇಳಿ ಇವತ್ತು ನಿಮ್ಮಲ್ಲೆಲ್ಲರಲ್ಲಿ ಸಹ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ.